ನಮಸ್ತೆ ವೀಕ್ಷಕರೇ, ಈಗ ನಾನು ಪೌರ್ಣಮಿಯ ದಿನ ದತ್ತಾತ್ರೇಯ ಜಯಂತಿ ದಿನ ಹೇಳ್ಕೊಬೋದು, ಅಥವಾ ಪ್ರತಿ ಪೌರ್ಣಮಿ ಗುರುವಾರಗಳಲ್ಲಿ ಹೇಳ್ಕೊಳ್ಳುವಂಥದ್ದು, ಮತ್ತು ಗುರು ಪೌರ್ಣಮಿ ಈ ದಿನಗಳಲ್ಲಿ ಹೇಳ್ಕೊಳ್ಳುವಂಥ ಒಂದು ದತ್ತಾತ್ರೇಯ ಧ್ಯಾನ ಮತ್ತು ದತ್ತಾತ್ರೇಯ ಸ್ತೋತ್ರ ಎರಡೂ ಕೂಡ ನಿಮಗೆ ಹೇಳ್ಕೊಡ್ತೀನಿ. ಇದನ್ನು ನೀವು ಹೇಳ್ಕೊಳ್ಳೋದ್ರಿಂದ ಇದು ಬಂದ್ಬಿಟ್ಟು ದೇವತಾ ಸ್ತೋತ್ರಗಳಲ್ಲಿ ಬರುವಂಥದ್ದು ಇದು. ಈ ದತ್ತಾತ್ರೇಯ ಸ್ತೋತ್ರ ಹೇಳ್ಕೊಡೋದ್ರಿಂದ ನಿಮಗೆ ಜ್ಞಾಪಕ ಶಕ್ತಿ ಮತ್ತು ಗುರುವಿನ ಬಲ, ಯಾರಿಗೆ ಜಾತಕದಲ್ಲಿ ಗುರುಬಲ ಇರೋದಿಲ್ಲ ಅಂಥವ್ರು ಈ ಸ್ತೋತ್ರ ಪಠನೆ ಮಾಡೋದ್ರಿಂದ ಗುರುಬಲ ಬರುತ್ತೆ. ಮತ್ತು ಯಾರಿಗೆ ಮದುವೆ ಆಗಿಲ್ಲ, ಮತ್ತು ಯಾರಿಗೆ ಹಣದ ಸಮಸ್ಯೆ ಇದೆ ಅಂಥವರೆಲ್ಲ ಗುರು ಪೂಜೆ ಮಾಡಿ ದತ್ತಾತ್ರೇಯ ರಿಕ್ಷಾ ಪೂಜೆ ಮಾಡ್ಬೋದು. ದತ್ತಾತ್ರೇಯ ರಿಕ್ಷಾ ಇಲ್ಲ ಅಂದರೆ ಫೋಟೋ ಇಟ್ಟು ಪೂಜೆ ಮಾಡ್ಬೋದು. ದತ್ತಾತ್ರೇಯ ವೃಕ್ಷ ಅಂದರೆ ಹತ್ತಿಯ ಮರ. ಹತ್ತಿಯ ಮರಕ್ಕೆ ನೀವು ಗುರುವಾರ, ಪೌರ್ಣಮಿ, ಗುರು ಪೌರ್ಣಮಿಯ ದಿನ, ಹಬ್ಬ ಹರಿದಿನಗಳೆಲ್ಲ ನೀವು ದತ್ತಾತ್ರೇಯ ಒಂದು ವೃಕ್ಷಕ್ಕೆ ನೀವು ನೀರು ಮತ್ತು ಹಾಲು ಹಾಕಿ ತುಪ್ಪದ ಬತ್ತಿ ಹಚ್ಚಿ ಅರಿಶಿನ ಕುಂಕುಮ ಹೂ ಇಟ್ಟು ತುಪ್ಪದ ಬತ್ತಿ ಹಚ್ಚೋದ್ರಿಂದ ನಿಮಗೆ ಯಾವ ಕಡೆಯಿಂದ ಕಷ್ಟ ಬರುತ್ತೋ ಅದು ಕಷ್ಟ ಬರೋದಿಲ್ಲ. ಅದು ನಿಮಗೆ ಒಳ್ಳೆ ರೀತಿ ಪರಿಣಾಮ ತರುತ್ತೆ. ಯಾವ ರೀತಿಯೂ ಕಷ್ಟ ಬರೋದಿಲ್ಲ, ಯಾವ ಕಡೆಯಿಂದನೂ ಕಷ್ಟ ಬರೋದಿಲ್ಲ. ನಿಮಗೆ ಒಳ್ಳೆಯ ಒಂದು ಅಭಿವೃದ್ಧಿ ಆಗುತ್ತೆ ಈ ದತ್ತಾತ್ರೇಯ ಸ್ತೋತ್ರ ಹೇಳೋದ್ರಿಂದ. ಧ್ಯಾನ ಮತ್ತು ಸ್ತೋತ್ರ ನೋಡಿ. ಈಗ ದತ್ತಾತ್ರೇಯ ಸ್ತೋತ್ರ ಫಸ್ಟು ಹೇಳೋಕ್ಕೆ ಮುಂಚೆ ಗಣಪತಿಯ ಧ್ಯಾನ ಮಾಡಬೇಕು. ಗಣಪತಿ ಅಂದರೆ ಗಂ ಗಣಪತಿಯೇ ನಮಃ, ಶಿವಕುಟುಂಬಾಯ ನಮಃ ಅಂತ ಗುರುನ ಪ್ರಾರ್ಥನೆ ಮಾಡ್ಕೋಬೇಕು. ಆನಂತರ ನೀವು ದತ್ತಾತ್ರೇಯ ಸ್ತೋತ್ರನ ಹೇಳ್ಕೋಬೇಕು. ಗಣೇಶನಿಗೆ ಗೆಜ್ಜೆ ವಸ್ತ್ರ ಹಾಗೂ ಅಕ್ಷತೆ ಅರ್ಪಣೆ ಮಾಡಿ ಇದನ್ನು ನೀವು ಸ್ಟಾರ್ಟ್ ಮಾಡಬೇಕು. ಇದು ಕಂಟಿನ್ಯೂಸ್ ಆಗಿ 21 ದಿನ ಆದರೂ ಹೇಳ್ಬೋದು ನೀವು, ಪ್ರತಿ ಗುರುವಾರಗಳಲ್ಲೂ ಹೇಳ್ಬೋದು ನೀವು. ನಿಮಗೆ ಹೇಗೆ ಅನುಕೂಲ ಆಗುತ್ತೆ ಆ ರೀತಿ ಹೇಳ್ಕೊಳ್ಳಿ. ಇದು ಇಷ್ಟು ಬಾರಿ ಅಂದರೆ 21 ಅಥವಾ 41 ಅಥವಾ 108 ಬಾರಿ ಹೇಳ್ಕೊಬೋದು. ನೋಡಿ ಸ್ತೋತ್ರ. ಮಾಲಕಮಂಡಲ ದಾರಂ, ಇನ್ನೊಂದು ಸರಿ ಹೇಳ್ತೀನಿ ನೋಡಿ. ಮಾಲಕಮಂಡಲದಾರಃ ಕರಾ ಪದ್ಮಾಯಜ್ಞೆ ಮಧ್ಯಸ್ಥೆ ಪಣಿಯೋಗಲೆ ಢಮರು ತ್ರಿಶೂಲೆ ಯಸ್ಯಸ್ಥ ಉದ್ರವಾಕಾರ ಯಃ ಶುಭ ಶಂಖಚಕ್ರೆ ವಂದೇ ತಮತ್ರಿವಾರದಂ ಭುಜಷ್ಟಾಯಕ್ತಂ. ಇನ್ನೊಂದು ಬಾರಿ ಹೇಳ್ತೀನಿ, ನೀಟಾಗಿ ಕೇಳಿಸ್ಕೊಳ್ಳಿ. ಮಾಲಕಮಂಡಲದಾರಃ ಕರಪದ್ಮಯೋಗೆ ಮಧ್ಯಸ್ಥಪಣಿಯೋಗಲೆ ಢಮರು ತ್ರಿಶೂಲೆ ಯಸ್ಯಸ್ತ ಉದ್ವಾರಕಾಯಃ ಶುಭಶಂಖಚಕ್ರೇ ವಂದೇ ತಮತ್ರಿವಾರತಂ ಭುಜಷ್ಟಾಯಾಕ್ತಮ. ಇದನ್ನು ನೀವು ಎಷ್ಟು ಬಾರಿ ಆದರೂ ಹೇಳ್ಕೊಳ್ಳಿ, 108 ಬಾರಿ ಆದರೂ ಹೇಳಿ. ಮತ್ತು ಇವಾಗ ದತ್ತಾತ್ರೇಯನ ಧ್ಯಾನ ಮಾಡ್ಕೊಳ್ಳೋದು. ಶ್ರೀರಸ್ತು ಕರ್ತ ವೀರ್ಯ ಗುರುಂ ಶುಭ್ರಮಂತ್ರೀಸುನಂ ಮಹೌಜಾಸಂ ಮಂದರಾಮೂಲ ನಿಲಯ ಮನಸೋ ಯಾಸೋ ಶೋಷಿತಂ ವ್ಯಾಖ್ಯಮುದ್ರಂ ಕನಕದಾರಂ ಜಟಾಮುಕುಟಧಾರಿಣೀಂ ದ್ವಿಭುಜಂ ಸಿದ್ಧಿ ಸಂಸ್ತವ್ಯ ದತ್ತಾತ್ರೇಯಂ ನಮಾಮ್ಯಹಂ. ಇದನ್ನು ಕೂಡ ಇನ್ನೊಂದು ಬಾರಿ ನಿಮಗೆ ಹೇಳ್ತೀನಿ. ದತ್ತಾತ್ರೇಯನ ಧ್ಯಾನ. ದತ್ತಾತ್ರೇಯನ ಧ್ಯಾನ ಅಂದರೆ ಈ ಸ್ವಾಮಿಯ ಧ್ಯಾನ ಮಾಡ್ತಾ ನೀವು ಸ್ತೋತ್ರ ಪಠನೆ ಮಾಡ್ಬೋದು. ಶ್ರೀರಸ್ತು ಕರ್ತವೀರ್ಯಾಂಗುರುಂ ಶುಭ್ರಮಂತ್ರಿಸುನುಂ ಮಹೌಜಾಸಂ ಮಂದಾರಮೂಲನಿಲಯ ಮನಸೋ ಯಾಸೋ ಪೋಷತಂ ವ್ಯಾಖ್ಯಾಮುದ್ರಂ ಕನಕಥಂ ಜಟಾಮುಕುಟಧಾರಿಣಿಂ ದ್ವಿಭುಜಂ ಸಿದ್ಧಾ ಸಂಸ್ತವ್ಯ ದತ್ತಾತ್ರೇಯಂ ನಮಾಮ್ಯಹಂ. ಹೀಗೆ ಹೇಳ್ಕೊತಾ ನೀವು ನಿಮ್ಮ ಪೂಜೆನ ಮಾಡಿ. ಪ್ರತಿ ಗುರುವಾರ ಮಾಡಿದ್ರೂ ಒಳ್ಳೆಯದೇ. ಸಾಯಿಬಾಬಾ ಪೂಜೆ ಮಾಡ್ತೀರಲ್ಲ, ಹಾಗೆ ಸಾಯಿಬಾಬಾ ಕೂಡ ದತ್ತಾತ್ರೇಯಲ್ಲಿರುವಂಥದ್ದು. ರಾಘವೇಂದ್ರ ಸ್ವಾಮಿ ಕೂಡ ದತ್ತಾತ್ರೇಯ ರೂಪ, ಶಿವ ಕೂಡ ದತ್ತಾತ್ರೇಯ ರೂಪ. ದತ್ತಾತ್ರೇಯಲ್ಲಿ ಬ್ರಹ್ಮ, ವಿಷ್ಣು, ಶಿವ ಮೂರು ದೇವತೆಗಳು ಒಂದಾಗಿರುವಂಥದ್ದಿದು. ಈ ದತ್ತಾತ್ರೇಯನ ಧ್ಯಾನದಿಂದ ನಿಮಗೆ ಧ್ಯಾನ ಸ್ತೋತ್ರ ಪಠನೆ ಮಾಡೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ದೂರ ಆಗುವಂಥದ್ದು. ಇದನ್ನು ನಿಮಿತ್ತವಾಗಿ ಪಠನೆ ಮಾಡ್ಕೊಳ್ಳಿ ಶ್ರದ್ಧಾಭಕ್ತಿಯಿಂದ. ಇದನ್ನು ಮಾಡಬೇಕಾದ್ರೆ ನೀವು 3 ಸಲ ಅನುಲೋಮ್ ವಿಲೋಮ್ ಮಾಡಿ ಮಾಡ್ಕೊಳ್ಳಿ, ನಿಮಗೆಲ್ಲ ಒಳ್ಳೆಯದಾಗಲಿ. ಮತ್ತು ಈ ಮಂತ್ರನ ನಾನು ನಿಮಗೆ ಸ್ಕ್ರೀನ್ ಮೇಲೆ ಕೊಡ್ತೀನಿ, ನೋಡಿಕೊಂಡು ತಪ್ಪಿಲ್ಲದೆ ಹೇಳ್ಕೊಳ್ಳಿ ವೀಕ್ಷಕರೇ. ಮತ್ತು ನೆಕ್ಸ್ಟ್ ವೀಡಿಯೋಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನಮಸ್ತೆ.